I I I I ಮುದ್ದಮ್ಮ ಮುದ್ದ ವಾಣು ಹಾಯ್ ಹಾಯ್.
ಅಯ್ಯೋ ಅಕ್ಕ ಇವಾಗ ತಾನೇ ಬಂದು ಹೋಗಿದ್ಲು.
ಅಯ್ಯೋ ಅಯ್ಯೋ ಅಯ್ಯೋ, ಆಯ್ತು, ಎತ್ಕೋತೀನಿ ಇರು, ಎತ್ ಎತ್ಕೋತೀನಿ ಇರು, ಆಯ್ತು, ಎತ್ಕೋತೀನಿ ಇರು, ಬಾ ಬಾರುವ.
ಲೇ ಬಾರೆ ಇಲ್ಲಿ. ತಿನ್ನೆ.
ಎತ್ಕೋತೀನಿ ಬಾರವಾ.
ಸಿಹಿ. ನೋಡು, ನಂಗೆ ಕರುಗಳು ಬರ್ತಾ ಇರತ್ತೆ, ಎತ್ಕೋಬೇಡ, ಇರು ಇರು.
ಎತ್ಕೊಳಗಂಟಳಗ್ ಸವಾಲ್ ಅಳ ಅಳ.
ಸಿಹಿ ಇಲ್ಲಿ.
ಅಷ್ಟು ಗಟ್ಟಿಗೆ ಮಾಡಿದ್ರೆ
ಮಾ, ಎಷ್ಟು ಸಲ ನೀರು ಹಾಕ್ತೆ ಗೊತ್ತಾ ತೆಳ್ಳು.
ಮುದ್ದಮ್ಮ. ಸಿಹಿ ಸಿಹಿ ಬಾಯ್. ಮಿಯೋ ಇಲ್ಲಿ ಗುಮ್ಮ ಬಂತು, ಗುಮ್ಮ ಬಂತು, ಗುಮ್ಮ ಬಂತು. ಮಗು ಏನು ಮಾಡ್ತೈತೆ ಮಗು ಇಲ್ಲಿ? ಚಿನ್ನಿ ಮಗು ಏನು ಮಾಡ್ತೈತೆ? ಮುದ್ದು ಮಗು ಏನು ಮಾಡ್ತೈತೆ? ಏನು ಮಾಡ್ತಾಳೆ ಬಂಗಾರ? ಹ್ಞೂ ಎದ ಎದ್ ಬಾ ಬಾ, ಮಮ್ಮುತ್ತೀನಂತೆ ಬರವಾ ಬಾ. ಅಲ್ಲಲ್ಲ, ನಿದ್ದೆ ನಿದ್ದೆನಾ? ಹ್ಞೂ
ಬಾರಿ, ನಾನು ತಿಂತೀನಿ, ನೀನು ಸಾಕು, ಬಾ ಬಾ ಬಾ. ಉಲೋ ಲಾಲಿ.
ಮನುಷ್ಯರು ನೀವು. ಅದಕ್ಕೆ ನಿಜ ಏನು ಅಂತ ತಿಳ್ಕೊಳ್ದೆ ನಿಷ್ಠುರವಾಗಿ ಮಾತಾಡ್ತಾ ಇದ್ದೀರಾ.
ಅಲ್ಲ, ಒಬ್ಳನ್ನೇ ಬಿಟ್ಟು ಹೋಗಿಯಲ್ಲ ನೀನು, ನಿನ್ಗೇನು ಮಾಡ್ಬೇಕು ಹೇಳು ಹೋಗ್ಲಿ. ಹಾಂ, ಅವ್ರ ಮನೆ ಬಿಟ್ಟೋಗೋಕ್ಕಾಗಿಲ್ಲ.
ಬಾಯ್ ಬಾಯ್.
ಬಂದ್ಲು. ಯಾ ಏ ಅನು, ಇರವ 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 ಬಂಗಾರ, ಬಾರೆ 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 ಬಂಗಾರ. ಏನು ತಿಂತಾವಳೆ ನೋಡೋಕ್ಕಾಗಲ್ವ ನೀನು? ಆವ್ ಆವ್ ಅನು.
ಆನೆಸ್ಟಿ ಮಗನೇ. ಗುರುಗಳೇ, ನನಗೆ ಅನಿಸ್ತಿತ್ತು, ಒಂದು ಸಿಂಗರ್ ಯಾರನ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಹಾಡ್ತಾರೆ, ಅವರ ಗಾಯನ ಮತ್ತೆ ಅವರ ಎನರ್ಜಿ, ಶಕ್ತಿ ಏನಿದೆ ಅದು ಅವರ ಸಬ್ ಕಾನ್ಶಿಯಸ್ಗೆ ಹೊರಟೋಗುತ್ತೆ.
ಹಾ, ಮಾಡು.
ಎಸ್ ಪಿ ಬಿ ಸರ್ ಯಾವತ್ತೂ ಹೇಳುವಂತಹ ಮಾತು, ನನ್ನ ಇನ್ಸ್ಪಿರೇಷನ್ ಅಂದ್ರೆ ಅದು ಮೊಹಮ್ಮದ್ ರಫಿ ಸರ್ ಅಂತ.
ಕಚ್ಚು ಬಂಗಾರ, ಕಚ್ಚು ಬಂಗಾರ, ಮುದ್ದು ಬಂಗಾರ, ಕಚ್ಚು ಬಂಗಾರ. ಆ
So
You know why I love it ನಾ?
ಏನು ಏನು ನೋಡ್ತಾ ಇದೆಯಾ?
ಓನ್ಲಿ ಇದರಲ್ಲಿ ಕೇಕ್ ಮೇಲೆ ಕ್ಯಾಡ್ಬರಿ, ಕೇಕ್ ಮೇಲೆ ಕ್ಯಾಡ್ಬರಿ.
ಬರಲ್ವಾ?
ಡಿಸೈಡ್ ಆಗ್ಬಿಟ್ಟಿರ್ತಾರೆ ನಾನೇ ಹೊರಗಡೆ ಹೋಗೋದು ಅಂತ. ಆಲ್ರೆಡಿ ಸ್ಮೈಲ್ ಮಾಡ್ಕೊಂಡು ನಿಂತಿರ್ತಾರೆ ಅವರು. Do you know how it looks? Suit ಆಗುತ್ತಾ ನಿಮ್ಗೆ? ಒಂದು ವಿಡಿಯೋ ಇದೆ, ಪ್ಲೇ ಮಾಡಿ.
ಬಾ, ಹೊಡ್ ಬಾ. ಹ್ಞೂ, ಬಾ ಬಾ, ಬಾಯ್. ನಾನು ಹೋಗ್ತೀನಿ, ಬಾಯ್ ಬಾಯ್ ಮುದ್ದೆ ಬಾಯ್. ಎಲ್ಲಿ ನಾನು ಹೋಗ್ತಾ ಇದೆಯಾ? ಎಲ್ಲಿ? ಹಾಂ, ಏನು ಏನು ಹೇಳು, ಏನು ಹೇಳು? ಇಲ್ಲ, ನಾನು ಹೋಗ್ತೀನಿ, ಬಾಯ್. ನೀನು ಇಲ್ಲೇ ಇರು, ಬೇಡ, ನಾನು ಹೋಗ್ತೀನಿ.
ಸ್ಲೀಪಿಂಗ್ ಸ್ಲೀಪಿಂಗ್ ಟ್ಯಾಬ್ಲೆಟ್ ಸುಮಾರು ಸಲ ಮಲಗಿರೋದು ನೀನೆ. ಹೌದು, ನಾನು ಮಲಗಿದ್ದೀನಿ. ನಿಮ್ ತರ ಎದ್ಬಿಟ್ಟು ಒಬ್ಬರ ಹತ್ರನೇ ಮಾತಾಡ್ತಾ ಇರ್ಲಿಲ್ವಲ್ಲ ನಾನು. ಆರು ವಾರ ಒಂದು ಒಂದು ನೂರು ದಿವಸ ಅಲ್ಲ, ಮೂರು.
ಮಂಜು ನಿಮ್ಮ ಎರಡನೇ ಆಯ್ಕೆ.
ಏ ಬಂದ ಕಳ್ಳ ಇಳ್ಕೊಂಡು.
ಎತ್ಕೊಂಡು ಹೋಯ್ತಳೇನು? ಎಲ್ಲಿಗೆ ಹೋಯ್ತೀಯ? ಬಾ ಒಳಗಡೆ. ಬೊಂಬೆ ಎತ್ಕೊ ಬಾ. ಬೊಂಬೆನ ಬಾಲ್ ಎತ್ಕೊಳ್ಳು ಬಾ, ಎತ್ಕೊ, ಬಾಲ್ ಎತ್ಕೊ.
ನಾನ್ ಹೇಳದ್ನ ನೀನ್ ಮಾಡು.
ಏನಮ್ಮ?
ನೀನ್ ಹೇಳದ್ನ.
ಎಲ್ಲೋಗಿದ್ರಿ ನಾನು ಬಿಟ್ಟು ಅಂತ.
ಕಚ್ಬಿಡ ನಂಗೆ, ಹಂಗೆ ಮಾಡ್ಬೇಡ, ಇಷ್ಟ ಆಗಲ್ಲ ಹಂಗೆ.
ಎಲ್ಲೋಗಿದ್ರಿ ನನ್ನ ಬಿಟ್ಟು ಅಂತ. ಸಿಹಿ ಬಿಡು ಅವಳು ಬಾಲನ. ರೋಹಿ ಬಿಟ್ಬಿಡು ಮೇಲೆ.
ಜಂಪ್ ಹಾಕಿದೆ ನೋಡ್ದ ಅವಳೆ.
ಎಂತ ಎಂತ ಪ್ರೀತಿ ನಮ್ಮ ನಿಂದು.
ಹಾ.
ಕಿತಾಕಮ್ಮ ಕಿತಾಕು.
ನೀನ್ ಯಾವತ್ತಾದ್ರೂ ಅರ್ಥ ಮಾಡ್ಕೊಂಡಿದ್ಯಾ?
ರೆಡಿ ರೆಡಿ, ನಮ್ಮ ಹುಡುಗಿ ರೆಡಿ. ಎಲ್ಲಿಗೆ ಹೋಗಕ್ಕೆ ರೆಡಿ? ಬಾ ಹೋಗೋಣ ಬಾ, ಆಚೆ ಹೋಗೋಣ ಬಾ.
ಮಾತು ನನ್ನ
ಗೋಸ್ಕರ ಇದು ಇಲ್ಲಿ ನಿನಗೋಸ್ಕರ.
ಬರ್ತಾನೆ ಇಲ್ಲ ಖುಷಿ.
ಕಿರಣ ಬಂದ.
ಒಟ್ಟಿಗೆ ಪ್ರಯಾಗರಾಜ್ಗೆ.
ಪರವಾಗಿಲ್ಲ,
ನಿಜವಲ್ಲ, ಅವ್ರು ಹೇಳಿದ್ರೆ ಬಂದೇ ಬರ್ತಾನೆ.
ಬಂದೇ ಬರ್ತಾನೆ.
ಅಂತ ಕಿತ್ತೋದ ನಾನು.
ಬಂದ್ ಕರ್ಸ್ಕೊ. ಯಾರಿಗೋಸ್ಕರ ಬರ್ತಾನೆ ಅಲ್ಲಿ ಓಡ್ ಬಂದಿರ್ತಾನೆ ಫಸ್ಟ್ ಕರೆದ್ರೆ.
ಎಲ್ಲಿಗೆ?
ಇವಾಗ ನನ್ನ ಬಿಟ್ಬಿಟ್ಟು ಹೋಗೋರೆ ಕಿರಣನ್ ಕರ್ಸ್ಕೊ ಅಂದ್ರು, ಅದಕ್ಕೆ ನಾನು ಫೋನ್ ಮಾಡಿ ಕರೆದ್ರೆ ಬರ್ತಾನೆ ಅಂತ ಹೇಳ್ದೆ.
ಸರಿ, ಫೋನ್ ಮಾಡ. ಯಾಕೆ ಯಾಕೆ ಬಂಗಾರಿ?
ಅಜ್ಜಿ ಕಣ್ಣು.
ಯಾಕವ್ವ, ಯಾಕೆ?
ತಲೆ ಬಟ್ಟೆ ಸುತ್ತಿರೋದಕ್ಕೆ.
ಇಲ್ಲ.
ಏಯ್ ಏಯ್,
ಅವಳು ಏನೋ
ಯಾಕೆ?
ಹಂಗ್ ಮಾಡಲ್ಲ, ಏನೋ
ಏನೋ ನೋಡವಳೆ ಅವಳಿಗೆ.
ಏಯ್.
ಮಸಾಲೆ ದೋಸೆ ತಿನ್ನೋದು ಇವ್ರಿಬ್ರು. ಆ ಹುಡುಗಿ ಪಾಪ
ನನಗೆ ಕೊಟ್ಟಿದ್ದು ಚೆನ್ನಾಗಿತ್ತು. ಏನ್ ರೋಹಿ ಕೊಟ್ಟಿದ್ದು ಚಿಕ್ಕದಾಗಿತ್ತು, ಅದು ಅಷ್ಟೊಂದೇನ್ ಇದಿರ್ಲಿಲ್ಲ.
ಚಿಕ್ಕದಾಗೆ ಇತ್ತು ಇವ್ನು ಕೊಟ್ಟಿದ್ದು.
ಸಣ್ಣ ಕವನಲ್ಲ ಅಂತ.
ಸಣ್ಣ ಆಗೋನಲ್ಲ ಅಂತ.
ಸಣ್ಣ ಆದ್ರೇನು ಹತ್ತು ರೂಪಾಯಿ ಕಮ್ಮಿ ತಗೋತಾರ.
ಎತ್ಕೊ ಅದನ್ನ ನಾನು.
ಸಿಹಿ ಬಾಯ್ಲಿ ಮುಂದೆ ಬಾ ಬಾ.
ಹಾಂ, ನೋಡ್ತದ ನೋಡಿ ಇವಾಗ. ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನೋಡು, ದೇವ್ರು ನೋಡು, ದೇವ್ರು.
ಪಾರು ಹೆಂಗವ ಇದೇ ಮಾಡೋದು ತೋರಿಸು.
ನೆಗಡಿ ಆಗ್ಬಿಟ್ಟದ, ಮೂಗೆ ಸುರಿತದ.
ಸಿಹಿ ಸಿಹಿ.
ನೋಡಿ ಮೂಗಿಯಲ್ಲಿ ಇಲ್ಲಿ.
ಇಲ್ಲ ಕುಂಬೆ ಮೇಡ.
ಇಲ್ಲ, ಏನೋ ನೋಡೋಳೆ, ಅಜ್ಜಿ ಕಣ್ಣು ಒಂಥರ ಆಗಿತ್ತಲ್ಲ, ಏನೋ ನೋಡೋಳು.
ಏ ಅಜ್ಜಿ ಕಣ್ಣು ಒಂಥರ ಕಾಣಿಸ್ತೈತೆ ಅದಕ್ಕೆ.
ಹ್ಞೂ, ಅವಳು ಯಾವತ್ತೂ ಯಾರಿಗೂ ಹಂಗೆ ಮಾಡ್ದವಳು, ಅಷ್ಟು ಕಿರ್ಚಾಡ್ದವಳಲ್ಲ. ಅಪ್ಪ, ಅವಳಿಗೇನೋ ಗೊತ್ತಾಗೈತೆ ಏನೋ.
ಏನಾಗಿತ್ತೆ ಅಜ್ಜಿ ಕಣ್ಣು? ಹೇಳು.
ಏ ಕಲರ್ ಚೇಂಜ್ ಇರ್ತಾವಂತು.
ಸಿಹಿ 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 ಸಿಹಿ, ನೀನು ಸೀನಾ? ಸಿಹಿಮಾ, ಚಿಂಕಿಮಾ, ಚಿಂಕಿ ಪಿಂಕಿ ಪಾಂಕಿ.
ಏ ಹೊಡ್ಸ್ಕೊಂಡ್ ಬರ್ಲಿ ಇರು ಆಚೆಗೆ.
ಊಟ ಬೇಕಾಗಿರ್ಲಿಲ್ವಾ?
ಕರ್ಕೊ ಇದನ್ನ, ಕರ್ಕೊಳಕ್.
ಇವಾಗ ಗೊತ್ತಾಗೈತ ಅವನೇ ಅಂತ. ಹಲೋ.
ಕುಮಾರಪ್ಪ, ಎದ್ದೋಳು.
ಹಾ. ಅಯ್ಯೋ, ಹೋಗತ್ತೆ.
ಆಯಾ, ನೀನು ಎದ್ದೋಳು ಮ್ಯಾಕೆ.
ಸಾಕು ಸಾಕು ಇವೆ. ಅಮ್ಮ, ಅಪ್ಪ.
ಮುದ್ದು ಬಂಗಾರಿ, ಸಿಹಿಮಾ, ಇಲ್ಲಿ ಸಿಹಿ. ಸಿ ತಿನ್ನಲ್ಲ ಅವಳು.
ತಿಂತ್ಯಾ? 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 ನೀನ್ ತಿಂತ್ಯಾ?
ಮನೆಗ್ ಹೋದ್ಮೇಲೆ ಎಲ್ಲ ಒಂದ್ ಮೆಸೇಜ್.
ಏನು ಮಾಡ್ತಾ ಇದೀಯಾ? ಪಕ್ಕದಲ್ಲಿ ಪಕ್ಕದಲ್ಲಿ ಒಂದು ಹೊಲ್ಕೊಂಡು.
ಹೋಗಲ್ಲಿ ನೀರು ಕುಡಿ. ಸಿರಿ.
ಹುಷಾರು.
ಸಿಹಿ
ಓಕೆ, ಬಾಯ್.
ಸಿಹಿ, ಬಾ ಇಲ್ಲೇ ಮಲ್ಕ ಬಾ.
ಯಾರು?
ಅಲ್ಲಿ ನೀರು ಕುಡಿಯೋಗು, ನೀರು ನೀರು ಕುಡಿಯೋಗು.
ಹೋಗಿ ಜಿಯ ಕುಡಿಯೋಗು.
ಹೋಗು, ಊಟ ಮಾಡಿ ನೀರು ಕುಡಿಲ್ಲ, ಹೋಗು.
ಅದ್ಯಾರು ಅಂತ ನೀನ್ ಹೇಳ್ತಿಲ್ವಾ? ಸುಮ್ಮನೆ ನೋಡ್ತೀನಿ ಬಿಡು.
ನೋಡು, ಕೈಯಲ್ಲಿರೋದು ಕಿತ್ಕೋತಾಳೆ.
ಸಿಹಿ ಕರಿ, ಹಲೋ ಕರಿ.
ಸಿಹಿ.
ಬಂದ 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 ಬಂದ.
ಕಪಾಳು ಕುಡಿತೀನಿ. ಕೊಡ್ತೀನಿ ಎರಡು ಲೋಫರ್. ಹೋಗ ಆ ಕಡೆ. ಹಾ, ಅಷ್ಟೇ.
ಹಾಂ, ಬತ್ತಳ ನೋಡು. ಓಹೋ,
ಬಂದೇ ಇರು. ಕಾರ್ ಕೀ ಇಸ್ಕೊಂಬರ್ತೀನಿ.
ಯಾರ ಹತ್ರ ಹೋಗಿಲ್ವ ನೀನು ಇನ್ನೂ?
ಇದೆಯಲ್ಲ, ತವ್ರ ಮನೆ ಮಿಸ್ಸಿಂಗ್ ಇದೆಯಲ್ಲ, ಅಪ್ಪ ಅದನ್ನ ನೀನು ಗಟ್ಟಿ ಬೆಂಕಿನ ಐಸಲ್ಲಿ ಬಂಧಿಸ್ಬಿಟ್ಟು ಇಲ್ಲಿ ಇಟ್ಕೊಂಡಿದ್ಯೇನೋ ಅನ್ನಿಸ್ತಾ ಇದೆ.
ಎಲ್ಲಿಗೋಯ್ತಿಮ್ಮ? ಸಿಹಿ ಸಿಹಿ ಸಿಹಿ.
ನನಗನ್ಸೋದು ನಾವು ನಮ್ಮವರು ಈ ಕಾರ್ಯಕ್ರಮ ನಿಮ್ಮ ತಂದೆಯವರನ್ನ
ಇಲ್ಲ. ತಿನ್ನಕ್ಕ ತಗೊಳಪ್ಪ, ತಿನ್ನಕ್ಕ ಅದು. ಸಿಹಿ. ಏಯ್ ಸಿಹಿ, ಏ ಜಗಳ ಗಂಟಿ, ಏ ಜಗಳ ಗಂಟಿ, ಸಿಹಿ ಜಗಳ ಗಂಟಿ. ಅವಳು ಮಿಲಿ ಎಲ್ಲೆಲ್ಲ ಹತ್ತುತ್ತೀಯ ಹುಡುಗಿಗೆ ಲೇ ಸಿಹಿ. ಯಾರನ್ನ ನೋಡ್ತಿದ್ಯಾ ಮಗಳೇ? ಹಾಂ,
ಬಾರಿ ಜಯಮನೆಗೆ ಹೊಡ್ಬೇಡ.
ಹೋಗ್ಬಿಟ್ಟು
ಯಾಕೆ ಹಂಗ್ ಮಾಡ್ತೀಯ ಸುಮಾ?
ಅನು ಕರ್ಕೊಂಡು ಹೋಗ್ಬಿಟ್ಟು ಹೋಗು.
ಮೊನ್ನೆ ಏನಾದ್ರು ಗೊತ್ತಾ ಇದು ಜ್ಯೋತಿಷ್ಯದಲ್ಲಿ?
ಆಯಿತು, ಗೊತ್ತು. ನಾನು ನನಗೆ ಯಾಕೆ ಬರೋಕ್ಕೆ ಇಷ್ಟ ಇಲ್ಲ, ಹೋಗ್ಬಿಟ್ಟು ಬಾ.
ಮತ್ತೆ ಯಾಕೆ ನೀನ್ ಯಾಕೆ ಓವರಾಗಿ ಆಡ್ತೀಯಾ?
ಅವ್ರ ಮನೆ ಒಂದ್ ಮನೆಗೆ ಹೋಗ್ಬಿಟ್ಟು ಹೋಗೋಣ ಬಾ.
ಆಮೇಲೆ ಹಾಕು ಅಂತ ಹಾಕು ತಗೊಂಡು.
ಎತ್ಕೊಂಡಿಲ್ವ ಮಗಳೇ ಅವನು?
ಬ್ಯಾಕ್ ತಗೋ.
ಚಿನ್ನಮ್ಮ
ತಾಳೆ.
ಬಾ, ಇಲ್ಲಿ ಬಾ.
ಇಲ್ಲ ಆಯ್ತಾ, ನಾನು ಗಾಡಿಯಿಂದ ಬಿಟ್ಟು ಬರ್ತೇನೆ.
ಕಾಸು ಏಯ್ ಒಂದು ಏಯ್ ಏಯ್ ಅಣ್ಣ, ಏನು ಮಾಡಲ್ಲ ಸುಮ್ಮನೆರಪ್ಪ, ಏನು ಮಾಡಲ್ಲ ಸುಮ್ಮನೆ ಏಯ್ ಏನು ಮಾಡಲ್ಲ ಸುಮ್ಮನೆ.
ಕರ್ಕೊಂಡು ಹೋಗ್ ಮೇಲಕ್ಕೆ, ಕರ್ಕೊಂಡು ಹೋಗೋದನ್ನ ಓಡ್ಬಿಡುತ್ತಿಲ್ಲ ಅಂದ್ರೆ ಹುಷಾರು.
ಏನು ಮಾಡಲ್ಲ ಸುಮ್ಮನೆ ಇರು, ಏನು ಮಾಡಲ್ಲ, ನೀನು ಸುಮ್ಮನೆ ನಿಂತ್ಕೊ. ಚಿನ್ನಮ್ಮ ಅಲ್ಲ ಹಾಕ್ಬಿಡ್ಲಾ? ಅಲ್ಲೇ
ನಂಗೆ ಗೊತ್ತಿಲ್ಲ.
ಅಲ್ವಾ?
ನೆನ್ನೆನೆ ಬರ್ತಾರೆ ಅಂದಂತೆ.
ಸರಿ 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 ಸರಿ.
ಎತ್ಕೊಂತ ಹ್ಞೂ.
ಎತ್ಕೋಬೇಕಾ? ಬಾಯ್ಲಿ ಎತ್ತು. ಬಾರ ಬಾಯ್ಲಿ ಬಾಯ್ಲಿ ಎತ್ಕೋತಿ. ಅಮ್ಮ ಅಮ್ಮ ಅಮ್ಮ, ಎತ್ತಾನೆ ನಾನು. ಹ್ಞೂ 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 ಕಂಕ್ಳಿಗೆ ಬತ್ತೀಯಾ?
ಹಲೋ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ನೋಡು ಸುಮ್ಮ ಹೆಂಗ್ ಕೊಡ್ತಾಳೆ. ಹ್ಞೂ ಹ್ಞೂ ಅಯ್ಯೋ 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 ಅಯ್ಯೋ. ಬಾಯ್ ಬಾ ಬಾ ಬಾ.
ಆಯ್ತು ಬಾ.
ಏನ್ ತಿಂತಾಳೆ ಇವಳು?
ಅವಳ ಏನು ತಿನ್ನಲ್ಲ ಅವಳು.
ಹಾಲು
ಹಾಂ ಹಾಂ, ಹಾಲು ಕೊಡಲ್ಲ
ಇನ್ನೇನ್ ಕೊಡ್ತೀವಿ ಸುಮ್ಮ?
ಏನು?
ಅವಳ ಮೊಸರನ್ನ.
ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಂಗಳಂ ತನೋಹರಿ.
ಚಿನ್ನವ್ವ ಯಾವ ಥರ ಕೂತಿದ್ಯಾ? ಚಿನ್ನವ್ವ ಮುದ್ದಮ್ಮ
ತಾಯಿ ಶಾರದಾ ತಗೊಳ್ಳಿಮ್ಮ, ಮಾಂಗಲ್ಯವನ್ನ ಎಲ್ಲರ ಕೈಲಿ ಮುಟ್ಟಿಸ್ಕೊಂಡ್ ಬಂದ್ಬಿಡಿ ಒಂದ್ಸಲ.
ಸಿಹಿ.
ಸೊ ನಾನು ಇದನ್ನ ತುಂಬಾ ಖುಷಿಯಿಂದ ಅಕ್ಸೆಪ್ಟ್ ಮಾಡಿದ್ದೀನಿ.
ಅತಿಯಾದ ಪ್ರೀತಿ ಒಳ್ಳೇದಲ್ಲ, ಅತಿಯಾಗದಿದ್ರೆ ಪ್ರೀತಿ ಅಲ್ಲ.
ನನ್ನ ಲೈಫ್ನಲ್ಲಿ ನಾನು ಮರೆಯಕ್ಕಾಗದೇ ಇರೋ ಜರ್ನಿ ಅಂದ್ರೆ ಹಳ್ಳಿ ಜರ್ನಿ ಅಷ್ಟೇ. ಸೂಪರ್. ಚಾಲೆಂಜ್. ನಮ್ಮ ಲೈಫಲ್ಲಿ ನನ್ನ ಫ್ಯಾಮಿಲಿ, ನಾನು, ಡ್ಯಾಡಿ, ಮಮ್ಮಿ, ನನ್ನ ತಂಗಿ ಆಗಿರ್ಬೋದು, ಡ್ರಾಸ್ಟಿಕ್ ಡೌನ್ ಫಾಲ್ ನ ನೋಡಿದೀವಿ, ಡ್ರಾಸ್ಟಿಕ್ ಅಪ್ ನ ನೋಡಿದೀವಿ.
ಚಿನ್ನವ್ವ ಬಂಟಿ ಎತ್ಕೊ ಬಾ. ಬಂಟಿ
ಸೊ ಎವ್ರಿಥಿಂಗ್ ನಮ್ಮ ಮನೇಲಿ ಎಲ್ಲ ಚೆನ್ನಾಗೇ ನಡೀತಾ ಇತ್ತು. There was one point daddy job ಒಂದ್ ಸ್ವಲ್ಪ ಟ್ರಬಲ್ ಹೋಯ್ತು because of personal reasons, and daddy was in between jobs. So ಆ ಟೈಮಲ್ಲಿ ನಾವು ಸಡನ್ ಆಗಿ ಮೈಸೂರಿಗೆ ಶಿಫ್ಟ್ ಆಗ್ತೀವಿ, ಕೊಡಗಿಂದ ಮೈಸೂರಿಗೆ ಶಿಫ್ಟ್ ಆಗ್ತೀವಿ. ಸೊ ಸ್ಕೂಲ್ಗೆ ಹಾಕಕ್ಕೂ ನಮ್ಮ ಮನೆಯಲ್ಲಿ ದುಡ್ಡಿರ್ಲಿಲ್ಲ. ಸೊ ಹಂಗೆ ಹೋಗ್ತಾ ಇತ್ತು. ಒನ್ ಪಾಯಿಂಟ್ ಅಲ್ಲಿ ಇನ್ನೂ ಕಷ್ಟ ಬಂತು. ಅಂಡ್ ನಮ್ಮ ಮಮ್ಮಿ ಇದ್ದಿದ್ದ ಜ್ಯುವೆಲ್ರಿ ಎಲ್ಲ ಮಾರಕ್ ಸ್ಟಾರ್ಟ್ ಮಾಡಿದ್ರು, ಲೈಕ್ ಒಂದೊಂದೇ ಒಂದೊಂದೇ ಮಾರಕ್ ಸ್ಟಾರ್ಟ್, ಸರ್ವೈವ್ ಆಗ್ಬೇಕಲ್ಲ.
ಬಾಯ್ ಬಾಯ್
And the next day morning
ಮುದ್ದು.
Decided to suicide.
ಮುದ್ದು ಮಗಳೇ ನೀ ಮುದ್ದಾದ ಅರಗಿಣಿ.
So ಒಂದು ಕೆನಾಲ್ ಹೋಗಿ ನಾವೆಲ್ಲಾನು ನಾಲ್ಕು ಜನನು ಸೂಸೈಡ್ ಮಾಡ್ಕೋಬೇಕನ್ನೋ ಒಂದು ಥಾಟ್ ಇತ್ತು. ಸೊ ನಾಲ್ಕು ಜನನು ಬೆಳಿಗ್ಗೆ ನಮ್ಮ ಮಮ್ಮಿ ಎಲ್ಲಾರನ್ನು ರೆಡಿ ಮಾಡಿಸ್ತಾರೆ, ಸ್ನಾನ ಮಾಡಿಸ್ತಾರೆ ಮಮ್ಮಿ ದೇವ್ರ.
ಸಿ ಕೂದಲು ಕಟ್ ಮಾಡ್ದ ತಿರ್ಗಾ.
ಹಿಡ್ಕೊ.
ಅಯ್ಯೋ ನಿನ್ನ.
ಇಲ್ಲ.
ನಮ್ಮ ಅಣ್ಣನ ಇಲ್ಲೇ ತೋರಿಸಿದ್ನಂತೆ, ಎರಡೂವರೆ ಲಕ್ಷ ಆಗುತ್ತೆ, ನರದಿಂದ ಪ್ರಾಬ್ಲಮ್ಮು, ನರಗ ತೆಗಿಬೇಕು ಅಂತ.
ಯಾ
ಆಂಜಿಯೋ ಆಂಜಿಯೋಗ್ರಾಮ್
ಯಾರಿಗೆ?
ನಿಂತ್ಕೊಂಡು ನಿಂತ್ಕೊಂಡು ಎಲ್ಲ ಸುಮ್ಮನೆ ತಗೊಂಡಿರ್ತಾರಲ್ಲ ಟೆಸ್ಟ್ಗೆ.
ಹಾಂ, ಅಲ್ಲ, ಭೇಟಿಯಾಗಿ ಹತ್ತು ಸಾವಿರ ಇಸ್ಕೊಂತೀನಿ ನೀನು ಕೆಲಸ ಮಾಡಿದ್ರೆ.
ಅಲ್ಲ, ಕೆಲಸ ಮಾಡಿಸ್ತೀರ ಅವನೇನು ಹಂಗೆ ಬಿಟ್ಬಿಡಲ್ಲ.
ಕಾರಲ್ಲಿ ಐತೈತಿ ಬಂಗಾರ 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 ಮುದ್ದು ಬಂಗಾರ.
ಯಾವ್ದಾನ ಒಂದು
ನೋಡಮ್ಮ, ಇಬ್ರು ಮನೆಯದು ಒಂದೇ ಕಾರು.
ಇಲ್ಲಿ ನೋಡಲ್ಲ, ಕಾರಲ್ಲಿ ಎಷ್ಟು ಜನ ಕೂತವಳೆ ಪುನಿ.
ಮಾಮನ ಮನೇಲೆ ನಮ್ಮ ಮನೇಲೂ. ಅನು ಗೊತ್ತಾ ಆಂಟಿ?
ಹಾಂ, ಗೊತ್ತು.
ಹೇಳಿದ್ರಾ?
ಹ್ಞೂ.
ಎಲ್ಲಿಗೆ ಹಿಂಗೆ ಓಡಿಸ್ಕೊಂಡು ಹೋಯ್ತಾ ಇದೀಯಾ?
ಬಾ, ರೌಂಡ್ ಹೊಡಿ.
ಅಯ್ಯೋ ಯಪ್ಪ, ಊರ್ಗೆ ಹೋಗೋದು ಇದ್ದೇ ಇರ್ತದೆ, ರೌಂಡ್ ಹೊಡಿಯೋದು ಬುದ್ಧಿ ಇದ್ದೇ ಇರ್ತದೆ. ನಡಿ.
ಆಯಿತು, ನೀನು ಬಾಯ್ ಬಾಯ್ ಮಾಡ್ಬಿಡು.
ಬಾಯ್ ಸಿರಿ.
ಹೋಗ್ ನೀನ್ ಪಾಡ್ಗೆ ನೀನು ತಿರ್ಗಾ ಹಾಕೊಂಡು ಕೂತ್ಕೋತೀನಿ.
ರೋಹಿ ಅವಳಿಗೊಂಚೂರು.
ಇವನು ಸ್ಕ್ರಾಚ್ ಮಾಡ್ಕೊ ಬಂದ್ಬಿಟ್ಟು ಇವಾಗ ಗ್ಯಾರೇಜ್ಗೂ ತಗೊಂಡೋಗ್ ಬಿಡ್ಬಾರ್ದಂತೆ, ಮನೆ ಹತ್ರನೇ ಖರ್ಚು ಮಾಡಿಸ್ಬೇಕಂತೆ.
ಯಾವುದು ಹೊಸದ ಟೂ ವೀಲರ ಕಾರ?
ಕಾರು.
ನೂರೈವತ್ತು.
ನಮ್ ಬ್ಯಾಡ.
ವರ್ಷ ಆಯ್ತು, ಅವನ್ನೇ ಹಿಡ್ಕೊಂಡು ಕೂತವ್ರೆ.
ಸೆವೆನ್ ಸೀಟರ್ ಅಲ್ಲ, ಎಕ್ಸ್ ಯು ವಿನೇ ಪರವಾಗಿಲ್ಲ, ಇಷ್ಟು ಕಾಸ್ಟ್ಲಿ ಕೊಟ್ಟು ತಗೊಳ್ಳೋ ಬದಲು.
ಓಪನ್ ಆಗಪ್ಪ ಬೇಗ.
ಇವತ್ತು ಯಾಕೆ ನಾವು ಅಪ್ಪಂಗೆ ಮರ್ಯಾದೆನೇ ಕೊಡ್ತಾ ಇಲ್ಲ ಅಣ್ಣ? ಭಯನೇ ಪಡ್ತಾ ಇಲ್ಲ.
ಎಲ್ಲೋದ್ರು ಚಿನ್ನಮ್ಮ? ನೀನು ಬಿಟ್ಟು ಹೋದ್ರಾ?
ಸೌತೆಕಾಯಿ
ಸಿಹಿ ಬಿಟ್ಟು ಹೋಗ್ಬಿಟ್ರ ನಿನ್ನ? ಬರ್ತಾರಿರು ಬರ್ತಾರಿರು, ಆಯ್ತು ಬರ್ತಾರಿರು.
ಅಪ್ಡೇಟ್ ಆಗ್ತಾ ಇಲ್ಲ.
ಏನಂದ್ರೆ ವರ್ಷ ವರ್ಷ ನೋಡಿದ್ರು ಮೂರ್ ಮೂರ್ ವರ್ಷ ಐದು ವರ್ಷ ಅಂತಾರೆ. ಏನಾದ್ರು ಫೋನ್ ತಗೊಂಡ್ರೆ ಅದ್ರ ಹಿಂದೆನೆ ಮಾಡ್ತಾ ಇರ್ಬೇಕು, ಡೇಟ್ ಹಾಕ್ಬಿಡ್ತೀನಿ. ಡೇಟ್ ಹಿಂದೆ.
ಈ ನನ್ನ ಪ್ರೀತಿ ಕಿರಣ ಕಿರಣ.
ಅವನು ಯಾರ ಕಿರಣ?
ನಂಗೆ ಗೊತ್ತು ಮಮ್ಮಿ, ಮನ್ಸಲ್ಲಿ ಇವಾಗ ತಾನೇ ಅನ್ಕೋತಾ ಇದ್ದೆ ಅವ್ನು ಯಾರಂತ ಕೇಳ್ತೀಯ ಅಂತ. ನನಗೂ ಗೊತ್ತಿಲ್ಲ. ಸಾಂಗ್ ಮಾಡಿರೋರ್ನ ಕೇಳು.
ಕಿರಣ ಅವಳು ಇವಳು.
ಕಿರಣ ಅಂದ್ರೆ ಹುಡುಗಿನೂ ಬರ್ತಾರೆ, ಹುಡುಗ ಮಾತ್ರ ಅಲ್ಲ.
ಅವಳ ಹೆಸ್ರೇ ಕಿರಣನೇ ಅವಳ ಹೆಸರು.
ಹಾ. ಮಾಮ, ನೀವ್ ಯಾವಾಗ ತಗೋತೀರಾ ಫೋನು?
ವೈಟಿಂಗ್ ವೈಟಿಂಗ್. ಹಾಂ, ಆಡುವ, ಕಚ್ಚುವ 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 ಕಚ್ಚುವ.
ಊಸ್ ಬಿಡ್ತಾರೆ ನೋಡಲ್ಲಿ.
ಹಿಡ್ಕ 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 ಹಿಡ್ಕೊ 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 ಹಿಡ್ಕೊ. ಆತು, ಜುಟ್ಟು ಕೊಡು ಅಂತ. ನೀನು ಜುಟ್ಟು ಕೊಟ್ಟಿಲ್ಲ, ಜುಟ್ಟು ಕೊಡು.
ಲೂಸ್ ಆಗೈತನು ಬಟ್ಟೆ.
ಅಲ್ಲಡ, ಅವಳು ಸುಮ್ಮನೆ ಹೋಯ್ತಿದ್ದವಳನ್ನ ಹೊಡೆದ್ಬಿಟ್ಟು ಕೆಣಕಿದ್ ನೀನು.
ನಮ್ ಲಿಖಿತ ಹಂಗೆ ಬರೀ ಜುಟ್ಟೆಟ್ಕೊಳ್ಳೋಣ.
ಅಲ್ಲಡು ಅಲ್ಲಡು. ಚಿನ್ನಮ್ಮ, ಐಫೈ ಕೊಡುವ. ಚಿನ್ನಮ್ಮ, ಐಫೈ ಕೊಟ್ಬಿಡು. ಕೇಳೆ, ಐಫೈ ಕೊಡು.
ಐಫೈ ಐಫೈ ಸೆಕೆಂಡ್ ಕೊಡು.
ರೋಹಿಗ್ ಚೆನ್ನಾಗಿ ಕೊಡ್ತಾಳೆ, ಅವ್ನು ಗದ್ರತಾನಲ್ಲ.
ಏಯ್.
ಹೆಸರಿ ಬೈಲಿ.
ಅಜ್ಜಿ, ಕಟ್ಟಕ್ಕೆ ಇನ್ನೂ ಒನ್ ಅವರ್ ಬೇಕು ಅಜ್ಜಿ. ಅಜ್ಜಿ, ಕಟ್ಟಕ್ಕೆ.